ಆದ್ರೂ ಲಕ್ಷ್ಮಕ್ಕ ನಮಗ್ ಗೊತ್ತಿದ್ದಿಲ್ವಾ ಗೌಡ್ರದು ಇಷ್ಟ ಹಿಂದ ದೊಡ್ಡದು ದುರಂತ ಕತಿ ಐತಂತ ಹೇಳಿ. ಹ್ಞೂನ್ರಿ ಲಕ್ಷ್ಮಕ್ಕ, ನೀವು ಎಂದು ಹೇಳೇ ಇಲ್ವಾ ನಮಗ? ಅಲ್ಲ ರೇಣವ ಮೀನಾಕ್ಷವ, ಆ ಸಂದರ್ಭ ಬಂದತಂತ ಹೇಳೇವಿ. ಅದಕ್ಕ ನೋಡ್ರಿ ಮತ್ತೆ ಲಕ್ಷ್ಮೀಂದೋಕ ಬಡವ್ರ ಮಂದಿಗ ನೋಡಿದ್ರೆ ಸೇರಂಗಿಲ್ಲ ನೋಡ್ರಿ ಗೌಡಂದ. ಲಕ್ಷ್ಮಿಗೆ ಧೈರ್ಯ ಹೇಳಿ ಬಂದೇವ್ ಕರೇಲಿ, ಈ ಗೌಡ ಏನೇನ್ ಅವಾಂತರ ಮಾಡ್ತತೆ ಏನ. ಹೌದಾ ಯವ್ವ, ಒಟ್ಟು ಸೊಕ್ಕಿನ ವದನವ. ಹೊತ್ತರ ಮುಣಗೇತಿ, ಮನಿಗ್ ಹೋಗಿ ಏನ್ ಅಡ್ಗಿ ಮಾಡ್ಲಿ ಯವ್ವ, ಸಾಕ್ ಬೇಕಾಗೈತ್ ನನಗೆ ಇವತ್ತ. ನೋಡ ನಾಳೆ ಗುರುವಾರ ಐತಿ, ಒಟ್ಟು ಸಿದ್ಧಾರೂಢ ಅಜ್ಜನ ಮಠಕ್ ಹೋಗಿ ಲಕ್ಷ್ಮವನ್ ಸಂಬಂಧ ಒಟ್ಟು ಬೇಡ್ಕೊಂಡ್ ಬರೋಣ ಯವ್ವ. ಹರಾಮ್ ಅನ್ನೋದ್ರು ಗುರು ಕಾಯ್ತಾನಂತ. ಹೌದಾ ಲಕ್ಷ್ಮಕ್ಕ, ಮಠದಾಗ ಅಜ್ಜಗ್ ಬೇಡ್ಕೊಂಡಿದ್ದು ಎಂದು ಹುಷಿ ಹೋಗುದಿಲ್ಲ. ಕರೇನರಿ, ನಮ್ಮ ಅಜ್ಜಗ್ ಶರಣಾದರ್ಗೆ ಎಂದು ಸೋಲ ಇಲ್ಲ. ಹೌದ್ ನೋಡ್ರಿ ಲಕ್ಷ್ಮೀ ಮಠಕ್ಕ ಹೋಗಿ ಅಜ್ಜಂದು ಬೇಡ್ಕೊಂಡ ಮತ್ತ ನುಚ್ಚು ಸಾರ ಎಷ್ಟ್ ರುಚಿ ಇರ್ತೈತ್ರಿ ಮಠದಾಗ. ಮತ್ತ ಊಟ ಮಾಡಿ ಬರೋಣಂತ ತಗೋರಿ. ಯವ್ವ ಬೇಷಾತ್ ಬಿಡು, ನಾಳೆ ಊಟದ್ದು ಚಿಂತಿಲ್ಲ ಯವ್ವ, ಇವತ್ತಿಂದ ಚಿಂತೆ ಐತ್ವೆ ಏನ್ ಮಾಡ್ಲಿ ಅನ್ನೋದು. ಪತವ ರೊಟ್ಟಿ ಮಾಡ್ತೀನಿ ಇವತ್ತ. ಅರೇ ರೊಟ್ಟಿಗೆ ಗಿಟ್ಟಿಗೆ ಮಾಡಂಗಿಲ್ಲ ರೀ ಪಾರುಂದು ಅಕ್ಕ. ಇವತ್ತ ಗೌಡಂದ ಮನಿಗೆ ನಮ್ಮನಿಗೆ ಅಡ್ಡಾಡಿ ಅಡ್ಡಾಡಿ ಬೇಜಾರಾಗೈತ್ ನೋಡ್ರಿ ಮತ್ತೆ ಪಾರುಂದು ಅಕ್ಕ. ಇವತ್ತಂತ್ರು ಸ್ವಲ್ಪ ಚಪಾತಿ ಮಾಡಿ ಮುಗಿಸ್ಬಿಡ್ತೇನೆ ನೋಡ್ರಿ. ಹೌದಾ ಅಲೆ ಪತವ, ಚಪಾತಿ ಮಾಡ್ತೀಯ ಯವ್ವ? ಒಟ್ಟು ಎಣ್ಣೆ ಹಚ್ಚಿ ಪದ್ರಿನೂ ಮಾಡ್ಲಿ, ಎಣ್ಣಿಗ ಹಚ್ಚಿ ಪದರ್ಗ ಹಾಕ್ಬೇಕ್ರಿ. ಎಷ್ಟ್ ದಿನ ಆತ್ಲೆ ಪಾತವ ಚಪಾತಿನ ತಿಂದಿಲ್ಲ ನಾನು. ವಾದ ಉಗಾದ್ಯಾಗ ಮಾಡಿದ್ನಿ ನೋಡ್ಲಿ, ಹೊಳ್ಳಿ ಚಪಾತಿನ ಬೆಟ್ಟಗಿಲ್ಲ. ಅದಕ್ಕ ಒಟ್ಟು ಎಣ್ಣೆ ಹಚ್ಚಿ ಪದ್ರಿನೂ ಮಾಡಿ ಒಂದ್ ಆರ ಕೊಡು ನನಗ್ ಸಾಕ. ಮಧ್ಯಾಹ್ನ ಮದ್ವ್ಯಾಗ ಭರ್ಜರಿ ಊಟ ಆಗೈತಿ, ಹೊಟ್ಟಿನ ಹಸ್ತಂಗಾಗಿಲ್ಲ ಅಷ್ಟೇನ. ಅದಕ್ಕ ಒಂದ ಆರ ಕೊಟ್ಬಿಡುವ ಸಾಕ. ಅರೇ ನಮ್ದ ಹೊಟ್ಟಿಗೆ ಮಾಡ್ಕೊಂಡ್ ತಿನ್ನಾಕ ಬೇಜಾರಾಗೈತ್ರಿ. ಈ ಪಾರಂದು ಅಕ್ಕ ಒಂದ್ ವರ್ಷ ಆಗೈತ್ ನೋಡ್ರಿ ಚಪಾತಿಗ ಮಾಡಿ, ಮತ್ತ ಅಡಿಗೆಗ ಮಾಡಿ ಎಷ್ಟ್ ಬರಸಾಗೈತಿ ಗೊತ್ತಿಲ್ಲ. ಹೋಗಿ ಅಡಿಗೆ ಆಗ್ಬೇಕ ಲಕ್ಷ್ಮಕ್ಕ? ಹ್ಞೂ ರೇಣವ, ಯವ್ವ ಮುಂಜಾನೆ ಸಂಜೆಲೆ ಜೋಡ್ಸ ಹೊಡ್ದ ಸಾಕಾಗತ್ ಬೇ. ರೊಟ್ಟಿ ಚಪಾತಿ ಮಾಡಕ್ ಆಗುದಿಲ್ಲಲೇ ಇವತ್ತ ಜಗ್ಗ ಓಡಾಡಿವಿ, ಕೈಕಾಲ ನಾವು ಹೋಗ್ಯಾವು. ಒಟ್ಟು ಸದ್ಕ ಮಾಡಿ ಅನ್ನ ಸಾರ ಮಾಡ್ಬಿಡ್ತೇನವ. ಮೀನಾಕ್ಷಿ ಅಡಿಗೆ ಏನ್ ಮಾಡ್ತೀಯ? ಎಲ್ಲಾ ಮಾಡ್ಬೇಕ್ರಿ ಪರಕರ. ನಮ್ಮ ಮನ್ಯಾನವಂಗ ಮುಂಜಾನೆ ಒಂದ್ ನಾಲ್ಕು ಚಪಾತಿ ಮಾಡಿ ಕಟ್ಟಿರ್ತೇನಿ. ಹಾ ಈಗ ರೊಟ್ಟಿ ಪಲ್ಯ ಸಾರು ಅನ್ನ ಎಲ್ಲಾ ಆಗ್ಬೇಕ್ ನೋಡ್ರಿ ಹೋಗಿ. ಹೌದನ? ಬೇಷಾತ್ ಬಿಡು. ಮತ್ತ ಏನಿಲ್ಲ, ಒಟ್ಟು ಪಲ್ಯ ಸಾರು ಕೊಟ್ಟು ಬಿಡ ಇವ ಮೀನಾಕ್ಷವ, ಒಂದ್ ನಾಲ್ಕು ರೊಟ್ಟಿ ಮಾಡ್ಕೊಂತಾನಿ. ಈ ಪಟ ಪಟ ಪಾರಿದೊಂದ್ ತಿಂಡೆ. ಹಾ ಅದೇನ ಅಂತಾರಲ್ವೇ, ಸಾಯರ್ ಮೇಲೆ ಮೇಯರ್ ಬಿದ್ರಂತ ಹಂಗಾಗೈತನ ಬಾಳೆವ. ಪಲ್ಯ ಸಾರು ಕುಡಿಬೇಕಂತ ಕೇಳಾಕರ ಹೆಂಗಕತನ ಮನಸ್ಸಿದಕ್ಕ. ರೇಣಿ ಏನ್ ಮಾಡ್ತಾಳ ಏನ್ ಅಡಿಗೆ ಕೇಳೇನ್ ಬೇಡ ಇವ ಈಕಿನ. ಆದ್ರೂ ಇದ್ರದ್ದು ಬಾಯೆಲ್ಲ ಬಗದಾಳೆಲ್ಲ. ಈಟ್ ಪಲ್ಯ ಕೊಡಂಗಿರ್ಲಿ, ಊರ್ ತುಂಬಾ ಹರ್ಲಿ ಮಾಡ್ತತೆ ಇವ ಮೂಳಿ. ಹೆಂಗೋ ಪಾತಿ ಚಪಾತಿ ಕೊಡ್ತಾಳ ಮೀನಾಕ್ಷವ್ವ, ಪಲ್ಯ ಸಾರಾತ ಹೋಲ್ ಬಿಡ, ಅನ್ನ ಒಂದ ಅಲ್ಲ. ಲಕ್ಷ್ಮವ್ವನ ಗಂಟು ಬೀಳ್ತಾನಿ. ಲಕ್ಷ್ಮಕ್ಕ ಲಕ್ಷ್ಮಕ್ಕ ಏನ್ ಲೇ ಪಾರವ್ವ ಅಡಿಗೆ ಮಾಡ್ತೀನಿ ಹೋಗಿ. ಯವ್ವ ಮಾಡ್ಬೇಕು ಬೇ, ಗಂಡ ಮಕ್ಕಳು ಎಲ್ಲ ಹೋಗ್ಬೇಕವ್ರು. ಹೌದು ಅಡಿಗೆ ಏನ್ ಮಾಡಕ್ಕಿದಿ? ನನಗರ ನೆಲ ಸಿಕ್ಕರ್ ಸಾಕಾಗೈತಿ ಬೇ, ಏನ್ ಮಾಡ್ಬೇಕು ಬಿಡಾಕ ಬರಂಗಿಲ್ಲ. ಒಂದಿಟ್ಟು ಬೆಲ್ಲ ಹಾಕಿ ಸಜ್ಕ ಮಾಡಿ ಒಟ್ಟು ಅನ್ನ ಸಾರ ಮಾಡಿ ಮುಗಿಸ್ತಾನವ. ಹೌದನ ಲಕ್ಷ್ಮಕ್ಕ? ಯವ್ವ ನಾನು ಒಟ್ಟು ಪಲ್ಯ ಚಪಾತಿ ಒಂದಿಟ್ಟು ಸಾರದು ಮಾಡ್ಕೊಂತಾನಿ. ಒಬ್ಬಾಕಿಗೆ ಏಟಂತ ಮಾಡ್ಕೊಲಿ ಅನ್ನನ, ಹೌದಿಲ್ಲ? ಒಂದ್ ಈಟ್ ಮಾಡಕ್ ಹೋದ್ರ ಒಂದ್ ಇಷ್ಟ ಆಕತೆ ಯವ್ವ ಅದ. ಅದಕ್ಕ ಲಕ್ಷ್ಮಕ್ಕ ಮಾಡೋದ್ರಾಗ ಒಟ್ಟು ಅನ್ನ ಹೆಚ್ಚಿಗೆ ಮಾಡಿ ಒಂದ್ ಬಟ್ಲ ಅನ್ನ ಕೊಟ್ಬಿಡ. ಅಲ್ಲ ಲಕ್ಷ್ಮಕ್ಕ, ತುಪ್ಪದಾಗ ಹುರಿದು ರವಾ ಹಾಕಿ ಸಜ್ಕ ಮಾಡಿದ್ರ ನಮ್ಮ ಮನ್ಯಾಗ ಉಣ್ಣಂಗ ಆಗೋದಿಲ್ಲ. ನಿಮ್ ಮನ್ಯಾಗ ಎಂತ ಸಿವಿ ಹಾಕೈತೆ, ಒಂದ್ ತುಪ್ಪ ಹಾಕಿರಂಗಿಲ್ಲ ಒಂದ್ ಇಲ್ಲ, ಬರೀ ಅದೊಂದ್ ರವಾ ಅದೊಂದ್ ಬೆಲ್ಲ ಹಾಕಿ ಕುದಿಸಿರ್ತೀವ, ಎಂತ ರುಚಿ ಆಗ್ಬೇಕಂದಿ. ಹಡಿಬಿಟ್ಟಿಕಿ ಹೇಳದ್ ನೋಡು, ತನ್ನ ಮನೆ ತುಪ್ಪ ಹಚ್ಚಿ ಹುರಿದು ಮಾಡಿದ್ರೆ ರುಚಿ ಆಗಂಗಿಲ್ಲ ಅಂತ ಅದ್ಯಾಕಾಗುದಿಲ್ಲ, ಹಾಗೆ ಆಕತಿ. ಬಾಗ್ ಮಾಡಿ ಬಕ್ಬರ್ಲ್ ಬಿದ್ದ ತಿಂದಿದ್ಲ ಏನ? ಅಯ್ಯ ಲಕ್ಷ್ಮಕ್ಕ, ಹ್ಞೂ ಹಾ ಅನ್ನವಲ್ಲ ಇವ. ಆ ಹ್ಞೂ ಹ್ಞೂ ಕೊಡ್ತೇನ್ ತಗೋ ಪಾರವ್ವ. ಅಲ್ಲಿ ನೋಡ್ ಪಾರವ್ವ, ರಾತ್ರಿ ಅಡಿಗೆನ ಹೊಂದಿಕೆ ಮಾಡ್ಕೊಳಕತ್ತಾಳ. ಮತ್ ನಿನಗೇನ್ರ ಕೇಳಾಳನ? ಹ್ಞೂನ್ರಿಪ್ಪ, ನನ್ಗೊಟ್ಟು ಪಲ್ಲೆ ಸಾರು ಕೇಳಾರ, ಕೊಡ್ಬೇಕು ಮಾಡಿಂದ. ಹಾ ನಿನಗ್ಲೇ ಪಾತವ ಏನ್ ಕೇಳಾಳ? ಒಂದಕ್ಕ ಮತ್ತ ಒಂದ್ ಆರ್ ಚಪಾತಿಗ ಕೇಳಾರ ನೋಡ್ರಿ. ಹ್ಮ್ ಪಾತವನ್ ಮನ್ಯಾಗ ಆರ್ ಚಪಾತಿ ಆತ, ಹಾ ಮೀನಾಕ್ಷವನ್ ಮನ್ಯಾಗ ಪಲ್ಲೆ ಸಾರ ಆತ, ಲಕ್ಷ್ಮಕ್ಕನ್ ಮನ್ಯಾಗ ಅನ್ನ ಸದ್ಕ ಆತ. ಹಡಬಿಟ್ಟಿ ಪಾರಿ ಕಂಜೂಸ್ತನ ಎಂದು ಬಿಡುದಿಲ್ಲ. ಹಂಗಾರ ಲಕ್ಷ್ಮಕ್ಕರ್ ಕೂಟ ಅದಕ್ಕ ಮುಂದೆ ಓಡಿ ಹೋದ್ರನ್ರಿ? ಹ್ಮ್ ಆಕಿಗ ಅನ್ನ ಸದ್ಕ ಕೇಳಕತ್ತಾಳ. ಮತ್ತೆ ನಿಮ್ದಕ್ಕ ಏನು ಕೇಳಿಲ್ಲನ್ರಿ ರೇಣುಂದಕ್ಕ? ನನಗ ಕೇಳಿದ್ಲಂದ್ರ ಬರಬ್ಬರಿ ಹೆಡ್ತಾನ ನಾನು. ಹಾ ಮಾಡ್ಕೊಂಡ್ ತಿನ್ನಾಕ ದಾಡೇನ? ಮುಂಜಾನೆ ತಪ್ಪಿದ್ರ ಸಂಜಿಲೆ, ಸಂಜೆಲ್ ತಪ್ಪಿದ್ರ ಮುಂಜಾನೆ, ಬರೇ ಮಂದಿ ಮನ್ಯಾಗ ಅದನ್ ಕೊಡ್ತೀರನ ಇದನ್ ಕೊಡ್ತೀರನ, ಬರೇ ಇದನ್ನ ನೋಡ್ತಿರ್ತಾಳ. ಯವ್ವ ಹೆಂಗ ಆಕತ್ತೇನ್ರಿಪ್ಪ ಅವ್ರಿಗೆ? ಹೋಗ್ರಿ ಮನ್ಯಾಗ ಮಾಡಿ ಉಂಡಂಗ ಆಕತ್ತೇನ್ರಿ ಇಸ್ಕೊಂಡ್ ತಿಂದಿದ್ದೆ. ಹೋಗ ಯವ್ವ ಮೀನಾಕ್ಷವ್ವ, ಹಂಗ್ ಮಾಡಿ ಅಷ್ಟು ಕಳ್ಸ್ಯಾಳ. ಲ- ಲಕ್ಷ್ಮಕ್ಕ ಯಾಕೆ ಲೇರಿ ನೀ? ಲಕ್ಷ್ಮಕ್ಕ ಗೌಡ ಬಂದ ಯವ್ವ, ಓಡ್ರಿ. ಆ ಅರೇ ಗೌಡ ಅಂದು ಅಯ್ಯರೇ, ಭಾಗೋ ಭಾಗೋ, ಗೌಡ್ರು ಬಂದ್ರೆ ಎಲ್ಲಿ? ಮೀನಾಕ್ಷಿ ನಿನ್ ಹಿಂದ ಬರಾಕತ್ತಾನ ಓಡ ಯವ್ವ. ಥೋ ರೇಣುಕ ಬಾ ಓಡಿ. ಹಾ ಓಡಿ ಹೋದ್ರ ಎಲ್ಲರೂ? ಅಯ್ಯ ಓಡ್ತಾರ ತಡ್ರಿ, ಬರಾಕತ್ತಾನ ನಾನು.
ನಾ ಈಗ ನೋಡ್ದಾಗ ಇಲ್ಲಿ ಯಾರ ನಿಂತಂಗಾಗಿತ್ತು, ಈಗ ನೋಡಿದ್ರ ಇಲ್ಲಿ ಯಾರು ಕಾಣವಲ್ರು. ಎಲ್ಲ ನನ್ ಭ್ರಮೆ ಇರ್ಬೇಕನ್ಸಾತತ್ ನನಗ. ಥ, ಇವತ್ತೆಲ್ಲರೂ ಫ್ರೆಂಡ್ಸ್ ಮದುವೆ ಆಗಿದ್ದ ದಿನ ಅಂತೇಳಿ ಒಂದಿಂದಿಟ್ಟು ನಂದು ಕೂಡಿ ಇನ್ನೊಂದಿಟ್ಟು ನಿಂದು ಕೂಡಿ ಅಂತ ಒಂದ್ ಸ್ವಲ್ಪ ಓವರ್ ಆಗ್ಬಿಟ್ಟೈತಿ. ನನ್ನ ಮನೆ ಮೇನ್ ಡೋರ್ ಕಾಣಿಸ್ವಲ್ದು. ಓ ಸೊ ಸ್ಯಾಡ್. ನನ್ನ ಕಾರ್ ಇಲ್ಲಿ ನಿಲ್ಸೇನಂದ್ರ ನನ್ನ ಹಿಂದ ಮನಿ. ಓ ಓ ಇಲ್ಲ ಐತ್ ನಮ್ಮ ಮನಿ main door. Open the door. Hey, who are you?
ಥೂ ಕುಡ್ಕೊಂಡ್ ಬಂದಾರ ನನಗ ಮತ್ ಯಾರಂತ ಕೇಳ್ತಾರ? ಅಲ್ಲ ನನ್ನ ಯಾರಂತ ಕೇಳ್ತಿರಲ್ಲ?
Shut your mouth. ಹಾ, ನನ್ನ ಎದುರುಗಡೆ ಎಲ್ಲರೂ ತಲೆ ತಗ್ಗಿಸಿ ಮಾತಾಡ್ಬೇಕು.
ನನಗ ಯಾರಂತ ಕೇಳ್ತಿರಲ್ಲ? ಬೆಳಗ್ಗೆ ನಮ್ಮಿಬ್ರದ ಮದುವೆಗಿದ್ದ.
ಇವತ್ ನನ್ ಮದುವೆ ಆಗೈತೆ. ಓಹೋ ಹೌದಲ್ಲ, ಥೋ ನನ್ ನೆನಪ ಇದ್ದಿದ್ದಿಲ್ಲ. ಹಾ ಸರಿ ಸರಿ ಆಯ್ತು, ಹೋಗ್ ಹೋಗ್ ಮಕ್ಕ ಹೋಗು. ಥೋ, ಈ ಅಡ್ಡ ಕಂಬಾಗಿ ಯಾವಿಟ್ಟನ್ಲ ಇಲ್ಲಿ? ಓ ಹ್ಮ್
ಬೀಳ್ತೀರಿ ಬೀಳ್ತೀರಿ ನೀವು ಬೀಳ್ತೀರಿ, ಇಲ್ಲಿ ಹಿಡ್ಕೋರಿ, ನಾ ಕರ್ಕೊಂಡು ಹೋಗ್ತೇನೆ.
ನಾ ಯಾಕೆ ನೀ ಹೇಳ್ದಂಗ ಕೇಳ್ಬೇಕು? ನನ್ ಯಾಕೆ ನೀ ಹಿಡ್ಕೊಂಡ್ ಕರ್ಕೊಂಡ್ ಹೋಗ್ಬೇಕು? ನಿನ್ನ ಮಾತು ನಾ ಎಂದು ಕೇಳಲ್ಲ.
ಹ್ಮ್ ಆಯ್ತು, ಬರ್ರಿ ಬರ್ರಿ,
ಹ್ಮ್ ಹ್ಮ್
ನಿಧಾನ.
ಥ, ನನಗೆಲ್ಲ ಗೊತ್ತು, ನಿಧಾನವೇ ಪ್ರಧಾನ.
ಮೆಲ್ಕ ಮೆಲ್ಕ
ನಡಿ ನಡಿ ಹೊರಗ.
ನೋಡಿದ್ರಲ್ಲ ಸ್ನೇಹಿತರೆ, ನಮ್ಮ ಈ ವಿಡಿಯೋಕ್ಕ ಒಂದ್ ಲೈಕ್ ಮಾಡ್ರಿ. ಹಂಗ ನಮ್ಮ ಈ ವಿಡಿಯೋನ ನಿಮ್ಮ ಗೆಳೆಯ ಗೆಳತಿಯರಿಗೆ ಕೂಡ ಶೇರ್ ಮಾಡ್ರಿ. ಹಂಗ ನಮ್ಮ ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡ್ಕೊರಿ, ಬೆಲ್ ಐಕಾನ್ ಒತ್ತಿ ಆಲ್ ಅಂತ ಸೆಲೆಕ್ಟ್ ಮಾಡ್ರಿ. ಈ ವಿಡಿಯೋ ನೋಡಿಂದ ಪ್ಲೀಸ್ ಒಂದು ಕಮೆಂಟ್ ಮಾಡೋದನ್ನ ಮಾತ್ರ ಮರಿಬೇಡ್ರಿ. ಯಾರಾದ್ರೂ ಹೊಸದಾಗಿ ನಮ್ಮ ಈ ವಿಡಿಯೋ ನೋಡಕತ್ತಿದ್ರೆ ದಯವಿಟ್ಟು ಪ್ಲೀಸ್ ನಮ್ಮ ಈ Halli Kiddi ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡ್ಕೊರಿ. ನಿಮ್ಮೆಲ್ಲರ ಸಪೋರ್ಟ್ ನಮ್ಮ ಚಾನೆಲ್ ಮೇಲೆ ಎಂದೂ ಹಿಂಗ ಇರ್ಲಿ ಅಂತ ಹೇಳಿ ತಮ್ಮಲ್ಲಿ ವಿನಂತಿಸ್ತೇನೆ.
ಅದ್ರಾಗ ಇರ್ಲಿ ಬಿಡಮ್ಮ, ಬೀಳ್ತಾವ, ಕೈ ಸುಡ್ತತಿ.